ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲೊಂದಾದ ಕೂಡ್ಲಹಳ್ಳಿ ಗ್ರಾಮದ ಶ್ರೀ ಸಂಗಮೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ರಥೋತ್ಸವವು ಜಿಟಿ ಜಿಟಿ ಮಳೆಯಲ್ಲಿಯೂ ನಡುವೆಯೂ ಸೋಮವಾರ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ವೇದಾವತಿ ಹಾಗೂ ಸುವರ್ಣಮುಖಿ ನದಿಯ ಸಂಗಮ ಕ್ಷೇತ್ರವಾಗಿರುವ ಕೂಡ್ಲಹಳ್ಳಿ ಸಂಗಮೇಶ್ವರ ದೇವಾಲಯದಲ್ಲಿ ಪ್ರತಿ ವರ್ಷವೂ ಶ್ರಾವಣ ಮಾಸದ ಕೊನೆಯ ಸೋಮವಾರ ಜಾತ್ರೆ ಮಹೋತ್ಸವ ವಿಶೇಷವಾಗಿ ನಡೆಯುತ್ತದೆ. ಅದರಂತೆ ಈ ವರ್ಷವೂ ಸೋಮವಾರ ವಿವಿಧ ಹೂಗಳಿಂದ ಅಲಂಕರಿಸಲಾಗಿದ್ದ ರಥಕ್ಕೆ ಸಂಗಮೇಶ್ವರ ದೇವರ ಮೂರ್ತಿಯನ್ನು ಕರೆತಂದು ರಥದಲ್ಲಿ ಕೂರಿಸಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ದಿನಾಂಕ 17/8/2025 ಭಾನುವಾರದಂದು ಪ್ರಾರಂಭವಾಗುವ ಈ ಜಾತ್ರೆ ಗಂಗಾ ಪೂಜೆ, ಧ್ವಜಾರೋಹಣ, ರುದ್ರಾಭಿಷೇಕ, ಸಣ್ಣ ರಥೋತ್ಸವ, ನಂತರ ದಿನಾಂಕ 18/8/2025 ಸೋಮವಾರ ಮಧ್ಯಾಹ್ನ ಬ್ರಹ್ಮರಥೋತ್ಸವ ನೂರಾರು ಭಕ್ತರ ನಡುವೆ ಅದ್ಧೂರಿಯಾಗಿ ಜರುಗಿತು. ಬ್ರಹ್ಮರಥವನ್ನು ಸಂಗಮೇಶ್ವರನ ಪಾದದ ಕಲ್ಲುಗಳಿಗೆ ಬಳಿ ಎಳೆತಂದು ಕರೆತರಲಾಯಿತು. ಆ ನಂತರ ಗ್ರಾಮದ ಶ್ರೀ ಪಾರ್ಥಲಿಂಗೇಶ್ವರ ದೇವರ ಗಂಟೆಯೊಂದಿಗೆ ಸಂಗಮೇಶ್ವರ ಕಲ್ಲುಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಗ್ರಾಮದ ಮಹಿಳೆಯರು ಸಂಗಮೇಶ್ವರ ದೇವರಿಗೆ ತಂಬಿಟ್ಟಿನ ಆರತಿ ಬೆಳಗಿ ಭಕ್ತಿ ಸಮರ್ಪಿಸಿದರು. ಕಡೆಯ ಶ್ರಾವಣ ಸೋಮವಾರ ಸಂಗಮೇಶ್ವರ ಜಾತ್ರೆ ಅಂಗವಾಗಿ ತಾಲೂಕಿನ ಹತ್ತಾರು ಗ್ರಾಮಗಳಿಂದ ವಿವಿಧ ದೇವರುಗಳನ್ನು ಕ್ಷೇತ್ರಕ್ಕೆ ಕರೆತಂದು 2 ದಿನಗಳ ಸಂಗಮದ ಹೊಳೆಯಲ್ಲಿ ಗಂಗಾ ಪೂಜೆ ನೆರವೇರಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ಭಕ್ತರು ನದಿಯಲ್ಲಿ ಸ್ನಾನ ಮಾಡಿಕೊಂಡು ಗಂಗಾ ಪೂಜೆ ಕೈಗೊಂಡು ದೇವರ ದರ್ಶನ ಪಡೆಯುತ್ತಾರೆ. ತಾಲೂಕಿನ ವಿವಿಧ ಭಾಗಗಳಿಂದ ಟ್ರ್ಯಾಕ್ಟರ್, ಆಟೋ, ಕಾರು, ಬೈಕು ಸೇರಿದಂತೆ ವಿವಿಧ ವಾಹನಗಳಲ್ಲಿ ಜನರು ಜಾತ್ರೆಗೆ ಆಗಮಿಸಿದ್ದು ವಿಶೇಷವಾಗಿತ್ತು.
ಮಳೆ ಬಂದಿರೋದ್ರಿಂದ
ವೇದಾವತಿ ಮತ್ತು ಸ್ವರ್ಣಮುಖಿ ಎರಡು ನದಿಗಳು ಸಂಗಮವಾಗುವ ಸ್ಥಳದಲ್ಲಿ ಐತಿಹಾಸಿಕ ಶ್ರೀ ಕ್ಷೇತ್ರ ಕೂಡಹಳ್ಳಿ ಸಂಗಮೇಶ್ವರ ದೇವಾಲಯವಿದ್ದು, ಎರಡು ನದಿಗಳು ಇರುವುದರಿಂದ ಮಹಿಳೆಯರಿಗೆ ಹೆಚ್ಚಾಗಿ ಗಂಗಾ ಪೂಜೆಗೆ ಆಗಮಿಸುವುದು ವಿಶೇಷವಾಗಿದೆ. ಗಂಗಾ ಪೂಜೆಗೂ ಮುನ್ನ ಸ್ನಾನ ಮಾಡಿದ ಬಳಿಕ ಮಹಿಳೆಯರು ಬಯಲಲ್ಲಿ ಬಟ್ಟೆ ಬದಲಿಸುವ ಸ್ಥಿತಿ ನಿರ್ಮಾಣವಾಗಿದೆ.
ಮೊದಲು ಅದು ಹಳೆ ದೇವಸ್ಥಾನ ಇತ್ತದು ಎಲ್ಲ ಬಹಳ ಶಿಥಿಲ ಆಗಿತ್ತು. ನಾವು ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ನಾವು ಕಟ್ಟಿ ಅಂತ ಅಂದ್ಬಿಟ್ಟು ಅದನ್ನ ಮಾಡಿ ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ನಾವು ಅದನ್ನ ಹೊಸದಾಗಿ ಕಟ್ಟಿ ಸಂಸ್ಕಾರ ಸರ್ಕಾರ ಮತ್ತು
ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮುಜರಾಯಿ ಇಲಾಖೆ ಅಧಿಕಾರಿಗಳು ಬಟ್ಟೆ ಬದಲಿಸುವ ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕು. ಮಳೆಗಾಲದಲ್ಲಿ ಜಾತ್ರೆ ನಡೀತಿರುವುದರಿಂದ ಜೊತೆಗೆ ತಂಗಲು ದೂರದಿಂದ ಬರುವ ಭಕ್ತರಿಗೆ ಉಳಿದುಕೊಳ್ಳಲು ಕೊಠಡಿಗಳ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಜಾತ್ರೆಗೆ ಬಂದ ಮಹಿಳಾ ಭಕ್ತರೊಬ್ಬರು ಒತ್ತಾಯಿಸಿದ್ದಾರೆ.
ಎಲ್ಲ ಜೀರ್ಣೋದ್ಧಾರ ಮಾಡಲಾಗಿದೆ. ಆಮೇಲೆ ಪ್ರತಿ ವರ್ಷ ನಮ್ಮ MLA ಅವರು ಬರ್ತಾರೆ. ವೇದಾವತಿ ನದಿಯಲ್ಲಿ ಪ್ರತಿಯೊಂದು ಯಾರಿಗೆ ಮದುವೆ ಇರೋದಿಲ್ಲ, ಸಂತಾನ ಇರೋದಿಲ್ಲ, ಅವರೆಲ್ಲ ಪ್ರತಿ ವರ್ಷ ಶ್ರಾವಣದಲ್ಲಿ ಕಡೆ ಶ್ರಾವಣ ಸೋಮವಾರ ಬಂದು ಸ್ವಾಮಿಯನ್ನು ಪೂಜಿಸಿ, ನದಿಯಲ್ಲಿ ಸ್ನಾನ ಮಾಡಿ ಬಹಳ ಬಹಳ ಭಗವಂತ ಹಂಗೆ ಎಲ್ಲರಿಗೂ ಸುಭಿಕ್ಷವಾಗಿ ನಡೆಸ್ತಾ ನಡೆಸ್ತಾ ಹೋಗ್ತಾ ಇದ್ದಾನೆ. ಎಲ್ಲರೂ ಗಂಗಾ ದೇವತೆ ಮಾಡಿ ಉಟ್ಟು ಬಟ್ಟೆಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಬಂದು ಸ್ನಾನ ಮಾಡಿ ಸ್ವಾಮಿ ದರ್ಶನ ಮಾಡ್ತಾರೆ. ತ್ರಿವೇಣಿ ಸಂಗಮ ಪ್ರತಿ ವರ್ಷ ಶ್ರಾವಣದಲ್ಲಿ ಬಹಳ ವಿಶೇಷವಾಗಿರುತ್ತೆ. ಎಲ್ಲರೂ ಬಂದು ಒಮ್ಮೆ ದರ್ಶನ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿ ಸೋಮವಾರ ಪ್ರತಿದಿನ ಬೆಳಗ್ಗೆ ಸಂಜೆ ಸಮೇತ ಪೂಜೆ ನಡೆಯುತ್ತೆ.
ಪ್ರತಿ ಸೋಮವಾರ ರುದ್ರಾಭಿಷೇಕ ಇರುತ್ತೆ. ಜಾತ್ರೆಯಾದ್ಯಂತ ಶನಿವಾರ ಧ್ವಜಾರೋಹಣ ಇರುತ್ತೆ. ಭಾನುವಾರ ಬೆಳಗ್ಗೆ 8 ಗಂಟೆಗೆ ಕಂಕಣ ಕಾರ್ಯಕ್ರಮದಿಂದ ಮೊದಲಾಗಿ ಉತ್ಸವ ಮೂರ್ತಿ ತಂದು ಇಲ್ಲಿ ಪುಣ್ಯಾರ್ಚನೆ ಮಾಡ್ಕೊಂಡು ತೀರ್ಥದಲ್ಲಿ ಸ್ನಾನದಲ್ಲಿ ಮುಳುಗಿಸಿ ಒಳಗಡೆ ತಗೊಂಡೋಗಿ ಹೋಮ ಮಾಡ್ತೀವಿ. ಹೋಮ, ರುದ್ರಾಭಿಷೇಕ ಅಭಿಷೇಕದೊಂದಿಗೆ ಉತ್ಸವ ಮೂರ್ತಿನ ಮೆರವಣಿಗೆ ಮುಖಾಂತರ ತೇರಿನಲ್ಲಿ ಕೂರಿಸಿ ಊರೊಳಗೆ ಊರ ಹತ್ರ ಪಾದ ಗೌಡ್ರು ಭಾರತ. ಮಳೆ ಬಿಟ್ರೇನೆ ವ್ಯಾಪಾರ. 200 ರೂಪಾಯಿ. ಅಣ್ಣ, ಒಂದ್ 300 ರೂಪಾಯಿ ಇದ್ರೆ ಕೊಡೋಣ.
ಎಲ್ಲ ಮುಖ್ಯಮಂತ್ರಿ ಅದು ಹೇಳು.
ಊಟ ಮಾಡೋಣ.